ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಬಜರಂಗ ಬಲಿ ಕಿ.
ಜೈ ಜೈ ಶ್ರೀರಾಮ್, ಜೈ.
ಪ್ರತಿಭಟನಾ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂತ ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲರ ಹಿರಿಯರಾದಂಥ ಆರ್ ಅಶೋಕ್ ಅವರೇ, ಮತ್ತೊಬ್ಬ ಕರ್ನಾಟಕ ಭರತ್ ಶೆಟ್ಟಿಯ ಮೇಲೆ ಎಫ್ I R ಹಾಕಿದ್ದಂತ ಅಲ್ಲ ಅಂತ ನಾನು ಅನ್ಸ್ಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ಇವರಿಗೆ ಅಭ್ಯಾಸ ಆಗಿ ಹೋಗಿದೆ ಎಫ್ I R ಹಾಕೋದು, ಸರ್ಕಾರ ಇದೆ, ಪೊಲೀಸ್ ಇದೆ ಅನ್ನುವಂಥ ಅಭ್ಯಾಸ ಆಗಿ ಹೋಗಿದೆ. ಆ ಅಭ್ಯಾಸಕ್ಕೆ ಸ್ವಲ್ಪ ಮದ್ದು ಕೊಡಬೇಕನ್ನುವಂತ ಒಂದು ದೃಷ್ಟಿಕೋನದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಯಾಕಂದ್ರೆ ಮುಂದೆ ನಮ್ಮ ಕಾರ್ಯಕರ್ತರ ಮೇಲೆ ಸಹ ಈ ರೀತಿಯ ಕೇಸ್ಗಳನ್ನ ಹಾಕುವಂತ ಪ್ರಯತ್ನ ಖಂಡಿತ ಮಾಡ್ತಾರೆ. ರಾಹುಲ್ ಗಾಂಧಿಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಪೊಲೀಸರೆಲ್ಲ ಆಗದ ರಿಕ್ವೆಸ್ಟ್ ಮಾಡ್ತಾ ಇದ್ರೆ, ಸರ್ ಒಂದು ಕೇಸ್ ಆಗಿದೆ, ಇನ್ನೊಂದು ಕೇಸ್ ಆಗದಿದ್ದ ಹಾಗೆ ನೋಡ್ಕೊಳ್ಳಿ ಸರ್, ಏನಾದ್ರೂ ತಪ್ಪಿ ಮಾತಾಡಬೇಡಿ ಅಂತ ಹೇಳ್ತಾ ಇದಾರೆ. ಒಂದ್ ಎರಡ್ ಮೂರು ಫೋನ್ ಬಂತು, ಸುಮ್ಮನೆ ನಮಗೆ ಕಷ್ಟ ಕೊಡ್ತಾರೆ ಸರ್, ಅಂದ್ರೆ ನೀವು ನಮಗೆ ಕಷ್ಟ ಕೊಡಬೇಡಿ ಅನ್ನುವಂತ ಮಾತನ್ನ ಹೇಳ್ತಾರೆ. ರಾಹುಲ್ ಗಾಂಧಿಗೆ ಏನ್ ಮಾಡ್ಬೇಕು? ರಾಹುಲ್ ಗಾಂಧಿಗೆ ದಾದ ಮಲ್ಪಡು, ರಾಹುಲ್ ಗಾಂಧಿಗೆ ದಾದ ಮಲ್ಪಡು ದಾದಾ ಯಾನ್ ಪಂಡ್ರೆ ಬೊಡ್ಚಿ ಬಂಡೆ ರಂಚಾನ್ ಪಂತಿಚ್ಚಿ. ಈಗ ಕಾಂಗ್ರೆಸ್ನವರು ಹತ್ತು ಹಲವಾರು ಪ್ರತಿಭಟನೆಗಳನ್ನ ಮಾಡುವುದನ್ನ ನಾನು ನೋಡ್ತಾ ಇದ್ದೇನೆ. ಎಲ್ಲ ಮೈ ಮೇಲೆ ಇರುವೆ ಬಿಟ್ಟ ತರ ಒಂದು ಹತ್ತಿಪ್ಪತ್ತು ಜನ ಬಂದು ಡಿಸ್ಕೋ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಕಾರ್ಪೊರೇಷನ್ ಎದುರು ಮಾಡಿದ್ರು, ಇಲ್ಲಿ ಮಾಡಿದ್ರು. ಒಂದು ಮಹಾತಾಯಿ ಅಂತೂ ಬಾಯಿ ಬಂದಾಗೆ ಮಾತಾಡಿದ್ರು. ಅವರು ಸಹ ಹೇಳಿದ್ರು ಹೊಡಿಬೇಕು ಭರತ್ ಶೆಟ್ಟರಿಗೆ, ಚಪ್ಪಲಿಯಲ್ಲಿ ಹೊಡಿತೇನೆ ಮತ್ತೇನೋ ಹೇಳಿದ್ರು. ನಾನು ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮಗೆ ಬೇಕಾದ್ರೂ ಸಹ ಇದೇ ಕೇಸ್ ಹೋಗಿ ಹಾಕ್ಲಿಕ್ಕೆ ಆಗ್ತದೆ, ಆದ್ರೆ ಹಾಕುದಿಲ್ಲ, ಅಗತ್ಯ ಇಲ್ಲ. ನೀವು ವಿಷಯನೇ ಅಲ್ಲ, ನೀವು ವಿಷಯನೇ ಅಲ್ಲ, ಇದು ಹಿಂದುತ್ವದ ವಿಷಯ. ನೀವೆಲ್ಲ ಏನೋ ಅವನ ಹಿಂದೆ ಚಪ್ರಿಗಳ ಹಾಗೆ ಏನೋ ಮನೆಯಲ್ಲಿ ಯಾರೋ ಏನೋ ಅನಾಹುತ ಆದಂತ ರೀತಿಯಲ್ಲಿ ವರ್ತನೆ ಮಾಡುತ್ತಿರುವಂತ ಜೋಕರ್ಸ್ ನೀವೆಲ್ಲ. ಅಷ್ಟೇ, ನಾನು ಜಾಸ್ತಿ ಟೆನ್ಷನ್ ಮಾಡುದಿಲ್ಲ ನಿಮ್ ಬಗ್ಗೆ, ನಿಮ್ ಬಗ್ಗೆ ಕನಿಕರ ಇದೆ. ರಮಾನಾಥ್ ರೈ ಅವರು ಮತ್ತೆ ಎಲ್ಲರೂ ಸಹ ಹೇಳಿದ್ರು, ತಾಕತ್ತಿದ್ರೆ ನಮ್ಮೊಬ್ಬ ಕಾರ್ಯಕರ್ತನ ಮೈ ಮುಟ್ಲಿ ಅಂತ. ನಾನು ಯಾಕೆ ಬಿಡ್ಬೇಕು ಅವನನ್ನ? ಹಿಂದುತ್ವದ ವಿರುದ್ಧ ಯಾರು ಮಾತಾಡ್ತಾರೋ ಅವ್ರಿಗೆ ಇದೇ ಟ್ರೀಟ್ಮೆಂಟ್. ನಿಮ್ಮ ಕಾರ್ಯಕರ್ತನಾಗ್ಲಿ, ನಿಮ್ಮ ರಾಹುಲ್ ಗಾಂಧಿ ಆಗ್ಲಿ, ನಿಮ್ ಯಾರೇನ ಸಿದ್ದರಾಮಯ್ಯನಾಗ್ಲಿ, ಹಿಂದುತ್ವದ ವಿರುದ್ಧ ಯಾರು ಮಾತಾಡ್ತಾರೋ ಅವ್ರಿಗೆ ಇದೇ ಟ್ರೀಟ್ಮೆಂಟ್. ಯಾರೋ ಪಾಪದ ಕಾರ್ಯಕರ್ತನ ಮೈ ಮುಟ್ಲಿಕ್ಕೆ ನನಗೆ ತಲೆ ಸರಿ ಇದೆ. ನಾನು ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತನ ವಿರುದ್ಧ ಮೈ ಮುಟ್ಟುವಂತ ಪ್ರಮೇಯ ಇಲ್ಲ, ಅಗತ್ಯ ಇಲ್ಲ. ಆದ್ರೆ ಹಿಂದುತ್ವದ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ ನಿಮ್ಮ ಕಾರ್ಯಕರ್ತನಾಗ್ಲಿ, ನಿಮ್ಮ ನಾಯಕನಾಗ್ಲಿ, ಅವನಿಗೆ ಅದೇ ಟ್ರೀಟ್ಮೆಂಟ್ ಅನ್ನುವಂತ ಮಾತನ್ನ ಮಾಧ್ಯಮದವರ ಮೂಲಕ ನಾನು ಹೇಳಲಿಕ್ಕೆ ತಿಳಿಸ್ತಾ ಇದ್ದೇನೆ.
ನಮ್ಮ ವಿರೋಧ ಪಕ್ಷದ ನಾಯಕರು ವಿಷಯಗಳನ್ನೆಲ್ಲ ನಿಮ್ ಮುಂದೆ ಇಟ್ಟರು. ಅಲ್ಲೊಂದೆರಡು ಬ್ಯಾನರ್ ನೋಡಿದೆ. ನನ್ನ ಮುಂದೆ ಎಲೆಕ್ಷನ್ ಇತ್ತು, ನೀವೆಲ್ಲ ಯಾರನ್ನು ಸೋಲ್ಸಿದ್ರೋ ಅವರೊಂದು ಬ್ಯಾನರ್ ಹಾಕಿದ್ರು, ದ್ವೇಷದ ಮಾರುಕಟ್ಟೆಯಲ್ಲಿ ಆ, ಎಂತ ಸ್ನೇಹದ ಅಂಗಡಿಯನ್ನು ತೆರೆದಂತ ರಾಹುಲ್ ಗಾಂಧಿ ಅನ್ನುವಂತ ಒಂದು ಕಾನ್ಸ್ಟಿಟ್ಯೂಷನ್ ಹಿಡ್ಕೊಂಡು ಬುಕ್ ಹಿಡ್ಕೊಂಡಂತ ಫೋಟೋವನ್ನ ಏನೋ ಹಾಕಿದ್ದಾರೆ. ಮೊಹಬ್ಬತ್ ಕಿ ದುಕಾನ್ ಏನೋ ಹಾಕಿದ್ದಾರೆ. ಪಾಪ ಅವರಿಗೂ ಸಹ ಟೆನ್ಷನ್ ಇದೆ, ಮೊಯ್ದೀನ್ ಬಾವ ಸಹ ಸ್ವಲ್ಪ ಪುನಃ ಎಲ್ಲಾದ್ರೂ ಫೀಲ್ಡಿಗೆ ಬಂದ್ರೆ ಅಂತ. ಏನೇ ಇರಲಿ, ಇಮ್ರಾನ್ ಮಸೂದ್ ಅನ್ನುವಂತ ಒಬ್ಬ ವ್ಯಕ್ತಿ, ಇಮ್ರಾನ್ ಮಸೂದ್ ಅನ್ನುವಂತ ಒಬ್ಬ ವ್ಯಕ್ತಿ ಮೋದಿ ಅವರ ತಲೆ ಕಡಿಬೇಕಂತ ಹೇಳ್ತಾನೆ. ಅಶೋಕ್ ಸರ್ ಹೇಳಿದ್ರಾಗ ಮೋದಿ ಅವರ ತಲೆ ಕಡಿಬೇಕಂತ ಹೇಳ್ತಾನೆ. ಅವ್ನಿಗೆ ಏನ್ ಮಾಡ್ತಾರೆ ಇವ್ರು ಕಾಂಗ್ರೆಸ್ನವರು? ಎಂ ಪಿ ಸೀಟ್ ಟಿಕೆಟ್ ಕೊಡ್ತಾರೆ, ಅವನೊಂದು ಇಲೆಕ್ಷನ್ ಅಲ್ಲಿ ನಿಲ್ಸ್ತಾರೆ. ಇವ್ರು ನಮಗೆ ಬುದ್ಧಿ ಹೇಳ್ತಾರೆ. ಈಗ ನಾನು ಕಪಾಲಕ್ಕೆ ಹೊಡಿತೇನೆ ಅಂತ ಹೇಳಲಿಲ್ಲ, ಯಾರಾದ್ರೂ ಹೊಡೆದಿದ್ರೆ ಗೊತ್ತು ನಿಮ್ಗೇನಂತ. ನಾ ಹೊಡಿತೇನೆ ಅಂತ ಹೇಳಿಲ್ಲ ಅಂದ್ರೆ ನಾನು ಪಾರ್ಲಿಮೆಂಟ್ ಅಲ್ಲಿ ಒಳಗೆ ಹೋಗಿ ಹೊಡ್ಲಿಕ್ಕೆ ನಮ್ಗೆ ಆಗುದು ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಯಾರಿದ್ದಾರೋ ಒಂದ್ ಎರಡು ಕೊಟ್ಟಿದ್ರೆ ಹ್ಮ್ ಹೇಳಿದ್ದೇನೆ ವಿನಾ ಹೇಳಿಲ್ಲ. ಇವರೆಲ್ಲ ಈ ರೀತಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಇವನ್ ತಾಯಿ, ಈ ರಾಹುಲ್ನ ತಾಯಿ ಸೋನಿಯಾ ಗಾಂಧಿ ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸಾವಿನ ವ್ಯಾಪಾರಿ ಅಂತ ಮೋದಿಯನ್ನ ಕರೀತಾರೆ. ಇದು ನಡೀತದೆ ಇವರಿಗೆ. ನಿಮ್ದು ಮೊಹಬ್ಬತ್ ಇದೆ ದುಕಾನ್, ಇದು ನಿಮ್ ಮೊಹಬ್ಬತ್ಗೆ ದುಕಾನ. ಇವ್ರ ಮನ್ಸಲ್ಲಿದೆ ಇವರ ಜನರನ್ನೆಲ್ಲ ಮಂಗ ಮಾಡ್ಬೋದು, ನಾವು ಭಾಷಣ ಮಾಡ್ತೇವೆ. ಹಿಂದೂ ಸಹ ಎಚ್ಕೊಂಡಿದ್ದಾನೆ, ಹಿಂದೂ ಸಹ ಎಚ್ಚೆತ್ಕೊಂಡಿದ್ದಾನೆ, ನಮ್ಗೆ ಗೊತ್ತಿದೆ ಏನಾಗ್ತಾ ಇದೆ ಅಂತ. ಈ ದೇಶದಲ್ಲಿ ಇನ್ನೂ ಶಾಂತಿ ಸುವ್ಯವಸ್ಥೆ ಇದೆ ಅಂತ ಆದ್ರೆ ಅದು ಹಿಂದೂಗಳಿಂದಾಗಿ, ಇವನು ಹಿಂದೂಗಳಿಂದಾಗಿ. ಇವನ ಅಜ್ಜಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಟೈಮ್ ನಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೆಕ್ಯುಲರ್ ಅಂತ ಪದ ಸೇರಿಸಿದ್ದಕ್ಕಾಗಿ ಅಲ್ಲ, ಹಿಂದುವನಲ್ಲಿರುವಂತಹ ಸಹಿಷ್ಣುತೆಯಿಂದಾಗಿ ಇನ್ನೂ ಸಹ ಇಲ್ಲಿ ಶಾಂತಿ ಸುವ್ಯವಸ್ಥೆ, ಶಾಂತಿ ಸೌಹಾರ್ದತೆ ಇನ್ನೂ ಸಹ ನಮ್ಮ ದೇಶದಲ್ಲಿದೆ. ನಾ ಎಲ್ಲಾ ಭಾಷಣದಲ್ಲಿ ಹೇಳ್ತೇನೆ, ಆದಷ್ಟು ಜನರ ಮನಸ್ಸಿಗೆ ಹೋಗ್ಬೇಕನ್ನುವಂತ ವಿಷಯವನ್ನ ಪುನಃ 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 ಹೇಳ್ತಾ ಇದ್ದೇನೆ. ಮೊನ್ನೆ ಸಹ ಹೇಳಿದ್ದೇನೆ. ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ವ್ಯಕ್ತಿಗಳು ಐದು ಜನ ಸಂಸದರಿರುವಂತಹ ಸ್ಟೇಜ್ನಲ್ಲಿ ದೊಡ್ಡ ಸಾರ್ವಜನಿಕ ಸಭೆಯಲ್ಲಿ, ಏ ಹಿಂದೂಗಳೇ, ನಿಮ್ಮನ್ನ ನಿಮ್ಮ ದೇವಸ್ಥಾನದ ಎದುರೇ ಕಟ್ಟಿ ಹಾಕಿ ನೇತಾಡಿಸಿ ಬೆಂಕಿ ಕೊಡ್ತೇವೆ ಅನ್ನುವಂತ ಮಾತನ್ನ ಈ ದುಷ್ಟ ಶಕ್ತಿಗಳು ಹೇಳ್ತಾರೆ. ಈ ಡಿಸ್ಕೋ ಡ್ಯಾನ್ಸ್ ಮಾಡುತ್ತಿರುವಂತ ಲೋಕಲ್ ಕಾಂಗ್ರೆಸ್ ಅವರಿಗೆ ತೋರುದಿಲ್ವಾ? ಅವ್ರಿಗೆ ತೋರುದಿಲ್ವಾ ಅದು? ಇಂಡಿಯಾ ಅಲಯನ್ಸ್ ನ ಮತ್ತೊಂದು ಭಾಗದ ಡಿ ಎಂ ಕೆ ಅವರು ಹೇಳ್ತಾರೆ ನಮ್ಮನ್ನ ಡೆಂಗು ಮಲೇರಿಯಾ ಅದು ಇದು ಬಾಯಿ ಬಂದಾಗೆ ಮಾತಾಡ್ತಾರೆ. ಇದು ಮೊಹಬ್ಬತ್ ಕಿ ದುಕಾನ್ ಅಂತೀವಿ ಅಂತ. ಹಿಂದೂಗಳು ಎಚ್ಚೆತ್ತುಕೊಳ್ಬೇಕಾದಂತ ಅವಶ್ಯಕತೆ ಈಗ ಇದೆ. ಇದು ನನ್ನ ವಿರುದ್ಧದ ಎಫ್ ಐ ಆರ್ ಮತ್ತೊಂದ ಅದೊಂದ ಸುಡುಗಾಡ ಮತ್ತೊಂದ.
ಆದ್ರೆ ಹಿಂದುತ್ವದ ಪರವಾಗಿ ಈ ರೀತಿಯ ಮಾತುಗಳು ಬಂದಾಗ ನಾವು ಎದ್ದು ನಿಂತು ನಾವು ಹಿಂದೂಗಳು, ನಾವು ಶಿವಾಜಿ ಮತ್ತು ಸಾವರ್ಕರ್ ಅನುಯಾಯಿಗಳು ಅನ್ನುವಂಥದ್ದನ್ನ ತೋರಿಸದಿದ್ರೆ ಸಮಸ್ಯೆ ಬರಬೇಕಾಗ್ತದೆ ಮುಂದೆ. ಇವರಿಗೆ ಅದನ್ನ ಸರಿಯಾಗಿ ಸರಿಯಾದ ಪಾಠವನ್ನ ನಾವು ಕಲಿಸಬೇಕಾಗ್ತದೆ, ಹಿಂದೂ ಸಮಾಜ ಕಲಿಸಬೇಕಾಗ್ತದೆ. ನಾನು ಹೇಳ್ತಾ ಇರ್ತೇನೆ, ಎಲೆಕ್ಷನ್ ಬರ್ತದೆ, ಎಲೆಕ್ಷನ್ ಹೋಗ್ತದೆ, M L A M P ಆಗ್ತಾರೆ, ಹೋಗ್ತಾರೆ, ಬಿಡ್ತಾರೆ. ಆದ್ರೆ ಈ ದೇಶದಲ್ಲಿ, ಈ ಸಮಾಜದಲ್ಲಿ ಸನಾತನ ಸಂಸ್ಕೃತಿಯನ್ನ ನಾಶ ಮಾಡುವಂತ ಹುನ್ನಾರ ಏನು ಮಾಡ್ತಾ ಇದ್ದಾರೆ, ಅದನ್ನ ಮುಗಿಸುವಂತ ಕೆಲಸಕ್ಕೆ ನಾವು ಶುರು ಮಾಡಬೇಕು ಆಗ್ತದೆ. ಆ ರೀತಿ ವರ್ತಿಸ್ತಾ ಇದ್ದಾರೆ ಎಲ್ಲರೂ ಸಹ, ಎದೆ ಬಡ್ಕೊಂಡು ಕೂಗ್ತಾ ಇದ್ದಾರೆ ಎಲ್ಲರೂ ಸಹ. ರಮಾನಾಥ್ ರೈ ಅವರು ಮಾತಾಡಿದ್ರು. ರಮಾನಾಥ್ ಬಹುಶಃ ಎಂ ಎಲ್ ಸಿ ಟಿಕೆಟ್ಗೆ ಏನೋ ಟ್ರೈ ಮಾಡ್ತಾ ಇದ್ದಾರೆ, ಏನೆಲ್ಲ ಮಾತಾಡಿದ್ರು. ಇದೇ ರಮಾನಾಥ್ ರೈಯ ಬಾಯಲ್ಲಿ ಇಂದಿರಾ ಗಾಂಧಿಯ ಸಮಯದಿಂದ ರಾಜಕಾರಣ ಮಾಡಿದಂತ ವ್ಯಕ್ತಿ, ಇಂದಿರಾ ಗಾಂಧಿಯ ಸಮಯದಿಂದ ರಾಜಕಾರಣ ಮಾಡಿದಂತ ವ್ಯಕ್ತಿ, ಆ ಈ ಪಪ್ಪುಗೋಸ್ಕರ ಈಗ ಬಾಯಿ ಬಂದಾಗೆ ಮಾತಾಡುವಂತ ಒಂದು ಅವ್ಯವಸ್ಥೆ ಅವರಿಗೆ ಬಂದಿದೆ. ಹಿಂದೆ ಅವರು ಹೇಳಿದ್ ನಮಗೆ ಇಡೀ ಹಿಂದೂ ಸಮಾಜಕ್ಕೆ ನೆನಪಿದೆ. ನಮ್ಮೆಲ್ಲರ ಹಿರಿಯರು ಆದಂತ ಡಾಕ್ಟರ್ ಪ್ರಭಾಕರ್ ಬಲ್ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಕಡಿಬೇಕನ್ನುವಂತ ಮಾತನ್ನ ಇದೇ ರಮಾನಾಥ್ ರೈ ಹೇಳಿದ್ದಾರೆ. ಇವ್ರು ನನಗೀಗ ಶಾಂತಿ ಮಂತ್ರ ಹೇಳ್ತಾ ಇದ್ದಾರೆ. ಏಕವಚನದಲ್ಲಿ ಮಾತಾಡಿದ್ರು ಭರತ್ ಶೆಟ್ಟಿ ರಾಹುಲ್ ಗಾಂಧಿ ಬಗ್ಗೆ ಅನ್ನುವಂತ ಮಾತನ್ನ ಹೇಳ್ತಾರೆ. ನಮ್ಮ ಜಿಲ್ಲೆಯ ಹಿರಿಯ ನಾಯಕರ ಅಂತ ಜನಾರ್ದನ್ ಪೂಜಾರಿ ಅವರಿಗೆ ಏಕವಚನದಲ್ಲಿ ಬೈದದ್ದು ಇದೇ ರಮಾನಾಥ್ ರೈ. ನೆನಪಿದೆ ಜನರಿಗೆ, ಇದೇ ರಮಾನಾಥ್ ರೈ ಗರಡಿಯಲ್ಲಿ ಹೋಗಿ ಕಣ್ಣೀರು ಹಾಕಿದ್ದು ಪ್ರತಿಯೊಬ್ಬ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿಗೆ ನೆನಪಿದೆ. ಜನಾರ್ದನ್ ಪೂಜಾರಿ ಅವರು ಕಣ್ಣೀರು ಹಾಕಿದ್ರು. ಇದೇ ವ್ಯಕ್ತಿ ಸಾಕ್ಷಿ ಹರಿಕೃಷ್ಣ ಬಂಟ್ವಾಲ್ ಅವರು. ಸುಳ್ಳಾಗಿದ್ರೆ ಕೇಳಿ, ಈ ಜನ ನನಗೀಗ ಶಾಂತಿ ಮಂತ್ರ ಹೇಳ್ತಾ ಇದ್ದಾರೆ. ಐವನ್ ಡಿಸೋಜ ಅಂತೂ ಬಿಡಿ, ಅದು ಅವ್ರಿಗೆ ಬಹುಶಃ ತವಕ ಇತ್ತು, ಒಂದು ಸತಿ ಭರತ್ ಶೆಟ್ಟರ್ ನನ್ನ ಹೆಸರು ಹೇಳಲಿ, ಒಂದು ಸತಿ ನನಗೆ ಬೈಲಿ, ನಾನೊಂದು ಫೇಮಸ್ ಆಗ್ತೇನೆ ಅನ್ನುವಂಥ ಮನಸ್ಥಿತಿ ಇರ್ಬೋದು. ಅವನ ಅದು ಇದು ಭರತ್ ಶೆಟ್ಟಿ ಲಾಯಕಲ್ಲ, ಅವನ ಶಾಸಕನೇ ಆಗ್ಬೋದು, ಬಾಯ್ ಬಂದಾಗ ಹೇಳಿದ್ರು. ಈ ಹಿಂದಿನ ಬಾಗಿಲಿಂದ ಬರುವಂತ ವ್ಯಕ್ತಿ ನಮಗೆ ಪ್ರವಚನ ಮಾಡ್ತಾ ಇದ್ದ. ಆಯ್ತಪ್ಪ, ಹನ್ನೊಂದು ಗಂಟೆ ರಾತ್ರಿವರೆಗೆ ಕಾವರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಠಿಕಾಣಿ ಹೂಡಿದ್ರು ಐವನ್ ಡಿಸೋಜ ಅವರು. ಕೇಸ್ ಪಾಡೋಡೆ, ಕೇಸ್ ಪಾಡೋಡೆ ಅಂತ. ಪಾಡ್ ಅಂದ್ರೆ ನನ್ ಮೇಲೆ ಮಾತ್ರ ಅಲ್ಲ, ವೇದವ್ಯಾಸ್ ಮತ್ತು ಬ್ರಿಜೇಶ್ ಚೌಟ್ರ ಮತ್ತು ಸತೀಶ್ ಕುಂಪಲ ಮತ್ತು ಇದ್ದಂತ ಕಾರ್ಪೊರೇಟರ್ ಎಲ್ಲರ ಮೇಲೆ ಕೇಸ್ ಹಾಕ್ಬೇಕಂತ. ಅವ್ರ ಹತ್ರ ಏನು ಸಣ್ಣ ಪ್ರೂಫ್ ಸಿಕ್ಲಿಲ್ಲ, ಏನು ಸಹ ಒಂದು ಭಾಷಣ ತುಣುಕ್ ಸಿಕ್ಲಿಲ್ಲ. ಆಗ ಪೊಲೀಸರಿಗೂ ಸ್ವಲ್ಪ ಹೆದರಿಕೆ ಆಯ್ತು, ಒಂದು ಜಾಸ್ತಿ ಅವ ಅಂತ ಅನ್ನುವಂಥ ವಿಷಯದಿಂದ ಅವ್ರು ಬಿಟ್ಟು. ಆಯ್ತಪ್ಪ, ನೀನಾದ್ರೂ ಕೇಸ್ ಹಾಕು ಐವನ್ ಡಿಸೋಜ, ನೀನಾದ್ರೂ ಒಂದು ಕೇಸ್ ಹಾಕು. ಇವೇನ್ ಮಾಡ್ತಾನೆ, ಇಲ್ಲಿರುವಂತ ಒಂಟಿ ಕಾರ್ಪೊರೇಟರ್ ಇದ್ದಾರೆ ಇಲ್ಲಿ ಇಡೀ ಮಂಗಳೂರು ಉತ್ತರದಲ್ಲಿ ಇಪ್ಪತ್ತೆರಡು ಕಾರ್ಪೊರೇಷನ್ ಸೀಟಲ್ಲಿ ಇಪ್ಪತ್ತು ಬಿಜೆಪಿ, ಒಬ್ಬ ಕಾಂಗ್ರೆಸ್ನವ ಇದ್ದಾನೆ, ಮತ್ತೊಂದು ಎಸ್ ಟಿ ಪಿ I, ಒಂದು ಕಾಂಗ್ರೆಸ್ ಇದ್ದಾರೆ, ಅನಿಲ್ ಅಂತ. ಪಾಪ ಅವನನಿಗೆ ಶಿಕ್ಷೆ ಹಾಕಿದ್ದಾರೆ, ಅವನ ಮೂಲಕ ಕೇಸ್ ಹಾಕಿದ್ದಾರೆ. ಈ ವ್ಯಕ್ತಿಗೆ ತಾಕತ್ತಿದ್ರೆ ಇವನೇ ಹಾಕ್ಬೋದಿತ್ತು ಕೇಸ್.
ಅಷ್ಟು ತಾಕತ್ತಿಲ್ಲ, ಅಷ್ಟು ತಾಕತ್ತೇ ಇಲ್ಲ ಇವರಿಗೆ. ಯಾರನ್ನು ಮುಂದಿಟ್ಟು ಮತ್ತೊಬ್ಬ ಹಿಂದೂವನ್ನು ಮುಂದಿಟ್ಟು ಅವನ ಭುಜದ ಮೇಲೆ ಗನ್ನಿಟ್ಟು ನನಗೆ ಹೊಡೆಯುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ. ಹಿಂದೂಗಳನ್ನ ಒಡೆಯುವ ಪ್ರಯತ್ನ ಏನಿದೆ ಇದ್ರಲ್ಲೇ ನೋಡ್ತದೆ, ತೋರ್ತದೆ ನಮ್ಗೆ. ಹೇಳಲಿಕ್ಕೆ ಹೋದ್ರೆ ತುಂಬಾ ಇದೆ. ಇನಾಯತ್ ಅಲಿ ಅವರು ಮೊನ್ನೆ ಸಹ ಕುಣಿತಾ ಇದ್ರು ಇಲ್ಲಿ, ತುಂಬಾ ಕುಣಿತಾ ಇದ್ರು ಇಲ್ಲಿ. ಹೇಳಿದ್ರು ಅವ್ರು ಏನು ಏನ್ ಕಲ್ತಿದ್ದಾರೆ ಡಾಕ್ಟ್ರು ಅವರು, ಡೆಂಟಲ್ಲ ಮೆಂಟಲ್ಲ ಬಾಯ್ ಬಂದಾಗ ಹೇಳಿದ್ರು, ಫಸ್ಟ್ ಒಂದು ಡಿಗ್ರಿ ಮಾಡು, ಆಮೇಲೆ ಪೋಸ್ಟ್ ಗ್ರಾಜುಯೇಷನ್ ಮಾತಾಡು, ಫಸ್ಟ್ ಒಂದು ಡಿಗ್ರಿ ಮಾಡು. ಈಗ ಪೋಸ್ಟಲ್ಲೆಲ್ಲ ಮಾಡ್ಲಿಕ್ಕೆ ಆಗ್ತದೆ, ಅಥವಾ ಯಾರಿಗಾದ್ರೂ ದುಡ್ಡು ಕೊಟ್ಟು ನಿಮ್ದು ಗೋಲ್ಮಾಲೆಲ್ಲ ಮಾಡ್ತಾರಲ್ಲ, ಹೋಗಿ ಏನಾದ್ರೂ ಮಾಡ್ಕೊ, ಒಂದು ಡಿಗ್ರಿ ಮಾಡ್ಕೊಂಡು ಬಂದ ಅಂದ್ರೆ ಮಾತಾಡ್ಲಿಕ್ಕೆ ಬಾ, ಡಿಗ್ರಿ ವಿಷಯ ಮಾತಾಡು ಆಮೇಲೆ. ಈ ವ್ಯಕ್ತಿಗಳಿಗೆಲ್ಲ ಎಲ್ಲೋ ಒಂದು ತವಕ, ಒಂದ್ಸತಿ ನಮ್ಮ ವಿಷಯ ಮಾತಾಡಿ ಅಂತ. ಇವತ್ತೆಲ್ಲ ಆತ್ಮಕ್ಕೆ ಶಾಂತಿ ಕೊಡುವಂತ ರೀತಿಯಲ್ಲಿ ನಾನು ಎಲ್ಲ ಹೆಸರನ್ನ ತೆಗೆದಿದ್ದೇನೆ. ಅವರಿಗೆಲ್ಲ ಶಾಂತಿ. ಮತ್ತು ಸಹ ಅತೃಪ್ತ ಆತ್ಮಗಳು ತುಂಬಾ ಇದೆ, ಬಾಯಿ ಬಂದಾಗೆ ಮಾತಾಡ್ತಾರೆ. ನಾನು ಮಾತಾಡುದಿಲ್ಲ, ಹೆಸರೆತ್ತುದಿಲ್ಲ. ನೀವು ಇನ್ನೂ ಸ್ವಲ್ಪ ಟ್ರೈ ಮಾಡಿ ನೋಡುವ, ಒಂದ್ ಎರಡ್ ಸರಿ ಬೈರಿ ನನಗೆ, ನಾ ಪ್ರಯತ್ನ ಮಾಡ್ತೇನೆ. ಈ ನೀವು ಕೇಸು ಗೀಸು ಮತ್ತೊಂದು ಇದೊಂದೆಲ್ಲ ಹಾಕಿ ನಮಗೆಲ್ಲ ಅಭ್ಯಾಸ ಆಗಿದೆ. ಈಗ ಈಗ ನಮ್ಮಲ್ಲಿ ಕೇಸ್ ಹಾಕೊಂಡವರಲ್ಲಿ ಸೀನಿಯರ್ ಹರೀಶ್ ನಮಗೆಲ್ಲ ಹೇಳಿದ್ದಾರೆ, ಅದು ಏನೇನು ಟೆಕ್ನಿಕ್ ಉಂಟು ಅವ್ರದ್ದು ಅದೆಲ್ಲ ಹೇಳಿದ್ದಾರೆ. ನಂತರ ನನಗೂ ವೇದವ್ಯಾಸಿಗೆ ಒಟ್ಟಿಗೆ ಕೇಸ್ ಹಾಕಿದ್ರು. ಆ ಕೇಸಲ್ಲಿ ನಾನು ಇರ್ಲೂ ಇಲ್ಲ, ಆದ್ರೂ ಹಾಕಿದ್ರು. ಅಂದ್ರೆ ಫಿಕ್ಸಿಂಗ್, ಟೋಟಲ್ ಫಿಕ್ಸಿಂಗ್. ವೇದವ್ಯಾಸ ಮೇಲೆ ಕೇಸ್ ಹಾಕಿದ್ರು. ಯಾಕೆ? ಜೈ ಶ್ರೀರಾಮ್ ಅಂತ ಕೂಗಿದ್ರಂತ. ಶಾಲೆಗೆ ಹೋಗುವ ಮಕ್ಕಳಿಗೆ ಹಿಂದೂ ವಿರೋಧಿ ಮಾತುಗಳನ್ನ ಆಡಿದ್ರೆ ನಾವು ಸಹಿಸ್ಕೊಳ್ಬೇಕಂತೆ, ನಾವು ಸಹಿಸ್ಕೊಳ್ಬೇಕಂತೆ. ನಾವು ಯಾಕೆ ಸಹಿಸ್ಕೊಳ್ಬೇಕು? ಅದಕ್ಕೆ ಹೇಳಿದ್ದು, ರಾಜಕೀಯ ಬರ್ತದೆ ಹೋಗ್ತದೆ, ಶಾಸಕತನ ಬರ್ತದೆ ಹೋಗ್ತದೆ. ಈ ರೀತಿಯ ಮಾತುಗಳನ್ನು ಕೇಳ್ಕೊಂಡು ನಾವು ರಾಜಕೀಯ ಮಾಡಬೇಕಾದ ಅವಶ್ಯಕತೆ ಉಂಟಾ? ಅವಶ್ಯ ಬಿದ್ದಲ್ಲಿ ಶಸ್ತ್ರಾಸ್ತ್ರ ತೆಗಿತೇವೆ ಅಂತ ನಾನು ಮಾತನ್ನು ಹೇಳಿದೆ ಅನ್ನುವಂಥದ್ದನ್ನ ಹಿಡಿದು ಕೇಸಲ್ಲಿ ಹಾಕಿದ್ದಾರೆ. ಶಾಸ್ತ್ರ ಮತ್ತು ಶಸ್ತ್ರ ಎರಡನ್ನ ಹಿಂದೂ ಸಮಾಜಕ್ಕೆ ಕಲಿಸ್ತದೆ. ಯಾವುದನ್ನ ಯಾವಾಗ ಉಪಯೋಗಿಸಬೇಕು ಅದು ನಮಗಿದ್ದೆ, ಯಾವಾಗ ಶಸ್ತ್ರವನ್ನು ಉಪಯೋಗಿಸಬೇಕು ಆಗ ಹಿಂದೂ ಸಮಾಜ ಉಪಯೋಗಿಸ್ತದೆ ಅನ್ನುವಂತ ಮಾತನ್ನ ನೆನಪಿಚ್ಚ ನೆನಪು ಮಾಡ್ಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಎಲ್ಲರೂ ಎಲ್ಲರೂ ಸಹ ಹಿಂದೂಗಳೆಲ್ಲ ಶಾಂತಿ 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 ಅಂತ ಹೇಳಿ ಇವರಿಗೆ ಇವರಿಗೆ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ನಮ್ಮ ತಲೆಯಲ್ಲಿ ಹಾಕೋದು, ನೀವೆಲ್ಲ ಶಾಂತಿಯಿಂದ ಕೂತ್ಕೊಳ್ಬೇಕು, ಎಲ್ಲರೂ ಶಾಂತಿ ಪ್ರಿಯರು, ಅದೆಲ್ಲ ಶಾಂತಿ. ಒಂದು ವೇಳೆ ಶಿವಾಜಿ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು? ಒಂದು ವೇಳೆ ಶಿವಾಜಿ ಮಹಾರಾಜ್ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು? ಒಂದು ವೇಳೆ ರಾಣಾ ಪ್ರತಾಪ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು? ಯಾವಾಗ ಎದ್ದೇಳಬೇಕು, ಸಮಾಜ ಎದ್ದೇಳಬೇಕಂತ ಅವಶ್ಯಕತೆ ಖಂಡಿತ ಇದೆ, ಖಂಡಿತ ಇದೆ. ನಾವು ಎದ್ದೇಳಲೇಬೇಕು. ಇದಕ್ಕೊಂದು ಕೇಸ್ ಹಾಕುತ್ತಾರೆ, ಜಡೀರಿ ಮತ್ತೊಂದು ಕೇಸ್ ರೆಡಿ ಇದ್ದೇವೆ.
ರೆಡಿ ಇದ್ದೇವೆ. ಒಂದು ಕೇಸ್ ಹಾಕುದ್ರಿಂದ ಹಾಕಿ ಬಿಡಿ. ಮಾತ್ರ ಮತ್ತೊಮ್ಮೆ ನಾನು ಇವರಿಗೆ ಕಾಂಗ್ರೆಸ್ನವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಿಮ್ಮ ರಾಜಕೀಯ ನೀವು ಮಾಡಿ, ಧರ್ಮ ಗಿರ್ಮ ಅದೆಲ್ಲ ನಿಮ್ಗೆ ಆಗುವಂತ, ನೀವು ಅಧರ್ಮಗಳಿಗೆ ಆಗುವಂತ ವಿಷಯ ಅಲ್ಲ. ನೀವು ಹಿಂದೂ ಧರ್ಮವನ್ನ ಬಿಟ್ಟು ಬಿಡಿ, ಹಿಂದೂ ಧರ್ಮದ ವಿಷಯನ ಮಾತಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ರಾಜಕೀಯ ಎಲ್ಲ ನಮಗೆ ಗೊತ್ತಿದೆ, ಅದನ್ನು ಬಿಟ್ಟು ಬೇಕಾದ್ರೆ ನೀವು ರಾಜಕೀಯ ಮಾಡಿ, ರಾಜಕೀಯ ಮಾತಾಡುವ. ಆದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ಖಂಡಿತ ಬಿಡುದಿಲ್ಲ, ಖಂಡಿತ ಬಿಡುವಂತ ಪ್ರಶ್ನೆ ಇಲ್ಲ. ಎಷ್ಟರ ಮಟ್ಟಿಗೆ ಹೋಗ್ಬೇಕು ಆ ಮಟ್ಟಿಗೆ, ಆ ಹೈಟ್ಸ್ ತನಕ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ನೀವು ಭಯೋತ್ಪಾದಕರಂತ ಹೇಳಿ ಬೇಕಾದ್ರೆ ಒಳಗೆ ಹಾಕಿ ಏನ್ ಬೇಕಾದ್ರೆ ಮಾಡಿ. ನಾನೊಬ್ಬ ಹೋದ್ರೆ ಮತ್ತೆ ಎಷ್ಟೋ ಜನ ಶಾಸಕರು ಸೈಮಲ್ಟೇನಿಯಸ್ ಅದೇ ಕೆಲಸ ಮಾಡ್ತಾರೆ. ನಾವು ಇಷ್ಟು ಜನರನ್ನ ಒಳಗೆ ಹಾಕಿದ್ರೆ ಕಾರ್ಯಕರ್ತರು ಖಂಡಿತ ಆ ಕೆಲಸವನ್ನ ಮಾಡ್ತಾರೆ ಅನ್ನುವಂತ ಧೈರ್ಯ ನನಗಿದೆ. ಇಷ್ಟು ಸಂಖ್ಯೆಯಲ್ಲಿ ನೀವು ಬಂದಿದ್ರಿ, ಯಾಕೆ ಯಾಕೆ ಹಾಕ್ಲಿಲ್ಲ ಅವರು? ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ, ನಾವು ಹಾಕ್ತೇವೆ. ನಮ್ಮ ಹತ್ರ ಹಾಕ್ಸ್ತಾರೆ, ನಮ್ಮ ಬ್ರೈನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನೆನಪಿಡಿ, ಮೊನ್ನೆ ವೇದವ್ಯಾಸ ಭಾಷಣ ಮಾಡ್ತಾ ಮಾಡ್ತಾ ಹೇಳಿದ್ರು, ಮಿಲಾಗ್ರಿಸ್ನ ಒಂದು ಕಾಲೇಜು ಶಾಲೆಯಲ್ಲಿ ಒಂದು ಪಾದ್ರಿ ಒಬ್ಬರಿಗೆ ನಾಲ್ಕು ಜನ ಬ್ಯಾರ್ಲು ಬತ್ತು ಟಪ್ಪ ದೀತೀರಿ ಕೆಪ್ಪೆ ಕೆಪ್ಪ ದಂಡೆಗೆ ರೆಡ್ ಇಟ್ರು. ಏನಾಯ್ತು ಆಮೇಲೆ? ಅವ್ರು ಪ್ರತಿಭಟನೆ ಮಾಡುವಂತ ಸಮಯದಲ್ಲಿ ಒಬ್ಬನೇ ಒಬ್ಬನೇ ಕಾಂಗ್ರೆಸ್ ನಾಯಕ ಬರ್ಲಿಲ್ಲ ಅಂತ ವೇದವ್ಯಾಸ ಹೇಳಿದ್ರು. ಒಬ್ಬನೇ ಒಬ್ಬನೇ.